ಇವತ್ತು ಭಾಳಷ್ಟು ಜೋರಾಗಿ ಮಳೆ ಉಂಟು. ಹಾಗೆ ಎಲ್ಲಿಗೆ ಹೋಗುವಾಗಿಲ್ಲ, ಬೆಳಿಗ್ಗಿನಿಂದಲೇ ಮಳೆ ಶುರುವಾಗಿದೆ. ಹಾಗೆ ಇವತ್ತು ಶಾಲೆಗೆ ರಜೆ ಉಂಟಾ ಇಲ್ಲ ಅಂತ ಸಹ ಗೊತ್ತಿಲ್ಲ. ನಮ್ಮ ಮಗ ಅಂತೂ ಇವತ್ತು ಏಳುದು ಕಾಣುದಿಲ್ಲ. ನೋಡಿ ಹೊರಗಡೆ ಎಲ್ಲ ಹೇಗೆ ಮಳೆ ಉಂಟು ಅಂತೇಳಿ ನೋಡಿ ಬರುವ. ನೋಡಿ, ಮಳೆ ಭಾಳಷ್ಟು ಜೋರು ಬರ್ತಾ ಉಂಟು. ಬೆಳಗಿನಿಂದ ಬಿಡದೆ ಮಳೆ. ನೋಡಿ, ಇದು ನಮ್ಮ ಅಂಗಳದಲ್ಲಿ ಫುಲ್ಲು ನೀರೇ ನೀರು, ಎಲ್ಲ ಕಡೆ ನೀರೇ ನೀರು. ಇಲ್ಲಿ ಗಾಳಿ ಕೂಡ ಜೋರಾಗಿ ಬರ್ತಾ ಉಂಟು. ಸಮಯ ಹನ್ನೆರಡು ಗಂಟೆ ಆಗಿದೆ. ನೋಡಿ, ನಮ್ಮ ಮಹಾನ್ ಶಾಲೆಗೆ ಹೋಗದೆ ರಜೆ ಮಾಡಿ ಇಲ್ಲಿ ಮಲಗಿದ್ದಾನೆ.
ಎಂತ?
ಆಕಲೆ ಶಾಲೆಗೆ ಇವತ್ತು ಚಕ್ಕರ್ ಹೊಡೆದಿದ್ದಾನೆ.
ನಾನಿದನ್ನು ಇಡ್ತೇನೆ.
ನೋಡಿ, ನಮ್ಮ ತಿಂಡಿ ರೆಡಿ ಆಗ್ತುಂಟು. ಚಪಾತಿ ಚಪಾತಿಯನ್ನು ಲಟ್ತಿದ್ದಾರೆ.
ಚೂರು ಅವನಿಗೆ ಅರ್ಥ ಆಗಲ್ಲ ಶಾಲೆದು.
ನಮ್ಮದು ಚಪಾತಿ ಆಗ್ತಾ ಉಂಟು ಈಗ. ಯಾಕೆಂತೇಳಿದರೆ ಬೆಳಿಗ್ಗೆದ್ದು ತಿಂಡಿ ಆಗಿದೆ.
ಅಮ್ಮನದು ಅಮ್ಮನದು ಮುಖ ತೆಗಿ.
ಇದು ಮಳೆಗಾಲದಲ್ಲಿ ಎಂತ ತಿನ್ನುವ ಎಂತ ತಿನ್ನುವ ಅಂತ ಆಗ್ತಾ ಉಂಟು. ಹಾಗೆ ಈಗ ಏಳೊಂದು ಹನ್ನೊಂದು ಗಂಟೆಯ ಸಮಯಕ್ಕೆ ಒಂದು ಚಪಾತಿ ಮಾಡುವ ಅಂತೇಳಿ ಈಗ ಚಪಾತಿ ಮಾಡ್ತಿದ್ದಲ್ಲಿ ಎಲ್ಲ ರೆಡಿ ಆಗ್ತಾ ಉಂಟು. ಇನ್ನೊಂದು ತಿನ್ನಲಿಕ್ಕೆ ಒಂದು ಮಾತ್ರ ಬಾಕಿ ಇರೋದು. ಬೆಳಿಗ್ಗೆ ಯಾಕೆಂತ ಹೇಳಿದರೆ ತಿಂಡಿ ಏನು ಇರಲಿಲ್ಲ, ಗೆಣಸು ಮಾಡಿದ್ಲು. ಹಾಗೆ ಈಗ ಚಪಾತಿಯನ್ನು ಈಗ ಅದಕ್ಕೆ ಬಾಜಿ ಅದನ್ನೇ ಹಾಕಿ ಕೊಡುವ ಅಂದಾಜು ಉಂಟು. ಈಗ ಚಪಾತಿ ರೆಡಿ ಆಗ್ತಾ ಉಂಟು.
ಅಪ್-
ಮೂಡಬಿದ್ರೆಯಲ್ಲಿ ಮೊನ್ನೆ ದೋಸೆ ಎಲ್ಲ ತಗೊಂಡು, ಆದ್ರೆ ಅದು ಹೀಗೆ ಇತ್ತು, ಮಧ್ಯದಲ್ಲಿ ಒಂದು ಗೆರೆ ಗೆರೆ.
ಈಗ ಅಪ್- ಅಪ್ಪ ಕವಲೆ ತಂದಿದ್ರೆ ಅದ್ರಲ್ಲಿ ಯಾವಾಗ ಆಡುದು?
ನಮ್ಮ ಚಪಾತಿ ರೆಡಿ, ನೋಡುವ ಇನ್ನು ತಿನ್ನುವ.
ಇದು ಟಿ ವಿಯಲ್ಲಿ ಒಂದು ಪ್ರೋಗ್ರಾಮ್ ಆಗ್ತಾ ಉಂಟು.
ಒಣಗಿಸಿದ್ದೆ ಅಂತಪ್ಪ. ಓ ಕೆಲಸ ಉಂಟಿಗೆ
ಒಂದು ಅಜ್ಜಿ ಗುಡ್ಡದಿಂದ ಕಟ್ಟಿಗೆ ಎಲ್ಲ ತಂದು ಮನೆಗೆ ತಂದು ಹಾಕಿ ಮನೆಯಲ್ಲಿ ಒಂದು ರೆಸಿಪಿ ಮಾಡುವಂತಹ ಒಂದು ವಿಡಿಯೋ.
ಬೈ
ಇದನ್ನೆಲ್ಲ ನಮ್ಮ ಮನೆಯವರು ಭಾರಿ ಇಷ್ಟಪಟ್ಟು ನೋಡ್ತಿದ್ದಾರೆ. ನೋಡಿ, ರೆಸಿಪಿ ಎಲ್ಲ ರೆಡಿಯಾಗಿ ಅಜ್ಜಿ ಊಟ ಮಾಡ್ತಿದ್ದಾರೆ.
ಪಕ್ಕ ಪಕ್ಕ ಊಟ ಆಡ್ತದೆ ಅದೆಲ್ಲ.
ಎಂತ ಆಡ್ತಿದ್ದೀರಿ ಅಜ್ಜಿ?
ಹಾ, ಈಗ ಆಯ್ತು ಅದು.
ನೋಡಿ,
ಅಜ್ಜಿ ಅಜ್ಜಿ ಅಜ್ಜಿ.
ಅದು ಮಾತ್ರ ಬುಡ್ಪದ ಮೆನ್ಪುಡು
ಅಜ್ಜಿನ ರೆಸಿಪಿ ನೋಡಿ ಊಟ ಮಾಡ್ತಿರುವ ಮಹಾನ್.
ಅತ್ತೆ ಅಲ್ಲಿ ಬಿಗಿತ ಹಾಗೆ ಉಂಟು ಕನಕ್ಕು ನೀರು ಅವು ಇಂಜಿನ ಅವತ್ತು ಕೂಡ ಅವತ್ತು ಬರ್ತದ
ಬಾ ಬಾ. ಅದಾಗದು
ಗುಡಿಕೊಂಡು.
ವಾಪಸ್ ರಿಪೀಟ್ ಬಾ ಮಹನ್.
Hello Motu,
ಬಾ.
hello Motu, hello Motu.
ಇದೆ ಬಾರು ಮಹನ್, ಇಲ್ಲಿ ಬಾ.
ಬಹಳ ಇವ ಚೂರು ಆಟಲ್ವಾ?
ಆಯ್ತು, ಇಲ್ಲಿ ಕೂತ್ಕೊಂಡು ಬಾ.
ನಿಲ್ಲು, ಇದನ್ನ ಹಾಕ್ತೀನಿ.
ಬಿದ್ದದ್ದು
ಅಪ್ಪ, ನೀವು ಹೀಗೆ ಆಡ್ತೀರಿ.
ಅಚ್ಚ ಈ ಬರ್ಸಗಳು ತಾನೆ ಶಾಲೆ ಹೊರ್ತೀನಿ
ಹಾಲುಂಡು.
ಚಿಂತಿಗೆ ಉಂಡಿಗೆ ಶಾಲೆ.
ದೊಡ್ಡನಿಗೆ ಕೊಡು,
ಹ್ಮ್.
ದೊಡ್ಡನಿಗೆ ಕೊಡು, ಅದಲ್ಲ ಚಾಕ್ಲೇಟ್ ಕೊಡು. ಹಾ ಅಕ್ಕ
ಈಗ ದೊಡ್ಡ ಇಲ್ಲಪ್ಪ, ಅದ ಇಗೊಳ್ಳಿ ಎಷ್ಟುಂಟು?
ಕೊಡು. ಓ, ಎರಡು ಮೂರು ದನ ಬಂದಿದೆಲ್ಲ
ಇಲ್ಲಪ್ಪ.
ನೋಡಿ. ಇದು ಯಾರ್ಯಾರ್ದೆಲ್ಲ ದನ ನಮ್ಮ ಗದ್ದೆ ಹತ್ರ ಬಂದು ನಾವು ಮಾಡಿದಂಥ ಗಿಡಗಳನ್ನೆಲ್ಲ, ತರಕಾರಿ ಗಿಡಗಳನ್ನೆಲ್ಲ ಇನ್ನು ತಿನ್ನುವಂಥ ಅಂದಾಜು ಕಾಣ್ತದೆ.
ಕಟ್ಟ ಕಟ್ಟ. ಅಪ್ಪ ಕೂಡ ಅಮ್ಮ ಕೂಡ.
ಓ, ಅದರ ಕೆಲಸ ನೋಡಂತೆ ಇಲ್ಲಿ.
ಎಂತ?
ನಾವು ಇವಾಗ ನಮ್ಮ ಸಾರ್ಥಕ್ ಮನೆಗೆ ಹೋಗ್ತಿದ್ದೇವೆ. ಮಹಾನ್ ಮುಂದೆ ಹೋಗು, ಮುಂದೆ ಹೋಗು, ಮೆಲ್ಲ ಜಾರದೆ.
ಯಾರಿಲ್ಲ.
ಈಗ ಈ ಮಳೆಗಾಲದಲ್ಲಿ ಸ್ವಲ್ಪ ಇಲ್ಲಿ ಹೋಗುವಾಗ ಸ್ವಲ್ಪ ಜಾಗೃತೆ ಆಗಬೇಕು, ಯಾಕಂದರೆ ಇಲ್ಲಿ ದಾರಿಯಲ್ಲೆಲ್ಲ ಕೆಸರು ತುಂಬಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ದಾರಿಯಲ್ಲಿ ಹೋಗುದು ಸ್ವಲ್ಪ ಕಷ್ಟ, ಯಾಕಂತ ಹೇಳಿದ್ರೆ ಇಲ್ಲಿ ದಾರಿ ಅಷ್ಟು ಕರೆಕ್ಟಾಗಿಲ್ಲ. ನಾವು ಇಲ್ಲಿ ಹೋಗುವ ಸ್ವಲ್ಪ ನೋಡಿಕೊಂಡು ಹೋಗಬೇಕಾಗ್ತದೆ.
ಇಲ್ಲಿ ರಾತ್ರಿ ವೇಳೆ ಹೋಗಲಿಕ್ಕೆ ಭಾರಿ ಕಷ್ಟ ಆಗ್ತದೆ ನೋಡಿ. ಮಕ್ಕಳಂತೂ ನೀರಲ್ಲಿ ಇದ್ದರೆ
ಅಲ್ಲಿ ನೋಡಿ.
ಆಟ ನಿಲ್ಲಿಸುವುದೇ ಇಲ್ಲ. ನಾವು ಯಾಕಂದರೆ ಇವನನ್ನು ಒಬ್ಬನೊಬ್ಬನನ್ನು ಇಲ್ಲಿ ಕಲಿಸುವುದಿಲ್ಲ. ಯಾಕೆಂದರೆ ಇಲ್ಲಿ ಒಂದು ಸಣ್ಣ ಹಳ್ಳದಲ್ಲಿ ನೀರು ಹೋಗ್ತಾ ಉಂಟು, ಇವನ ನೀರಲ್ಲಿ ಆಟ ಆಡ್ತಾ ನಿಲ್ತಾನೆ. ಅದಕ್ಕೋಸ್ಕರ ಇವನನ್ನು ಒಬ್ಬನನ್ನು ಇಲ್ಲಿ ಕಲಿಸುವುದಿಲ್ಲ. ನೋಡಿ, ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ಸಹ ಎಷ್ಟು ನೀರು ಬರ್ತಾ ಉಂಟು ನೋಡಿ, ಚೆಂದಾಗಿ ಹೋಗ್ತಾ ಉಂಟು. ಬಾ ಹೋಗು, ಬಾ ಹೋಗು, ಹಾಂ ಹೋಗು ಹೋಗು ಮೇಲೆ. ಹಾಂ, ಎಲ್ಲಿಗೆ ಹೋಗು ಹೋಗುವ ಹೋಗು. ಕೆಲವರೆಲ್ಲ ಕೇಳ್ತಾ ಇದ್ದಾರೆ, ಏನು ವಿಡಿಯೋ ಬರೋದಿಲ್ಲ, ಯಾಕೆ ವಿಡಿಯೋ ಬರೋದಿಲ್ಲ ಅಂತೇಳಿ. ಯಾಕೆಂತೇಳಿದ್ರೆ ವಿಡಿಯೋ ಮಾಡಿದ್ದೆ ಎಡಿಟಿಂಗ್ ಎಲ್ಲ ಆಗಲಿಲ್ಲ, ಬಾಕಿಯಾಗಿದೆ. ಹಾಗಾಗಿ ಯಾಕಂದರೆ ಪುರ್ಸೊತ್ತಿಲ್ಲ, ಹಾಗೆಲ್ಲ ವಿಡಿಯೋ ಎಲ್ಲ ಅಲ್ಲಿ ಬಾಕಿಯಾಗಿದೆ. ಹಾಗೆ ತುಂಬ ದಿನ ಆಯಿತು ವಿಡಿಯೋ ಬಿಡದೆ. ಈಗ ಹೀಗೇ ವಿಡಿಯೋ ಬಿಡ್ ಬಿಡದಿದ್ದರೆ ನಮ್ಮ ಚಾನಲ್ ಅಲ್ಲಿಗಿನ್ನು ಬ್ಲಾಕ್ ಆಗ್ಬೋದು. ಹಾಗೆ ಈಗ ಇನ್ನು ಸ್ವಲ್ಪ ಫ್ರೀ ಉಂಟು, ಇನ್ನು ಸ್ವಲ್ಪ ನೋಡಬೇಕು, ವಿಡಿಯೋ ಎಲ್ಲ ಸ್ವಲ್ಪ ಎಡಿಟಿಂಗ್ ಮಾಡಿ ಇನ್ನೂ ಬಿಡಬೇಕಷ್ಟೇ. Lucky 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 lucky
ಈಗ ಏನು ಸಿಕ್ಕ
ಏ ಸಾಕಾಕಿ ಅಮ್ಮ ಇದ್ದಾರೆ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ.
lucky lucky lucky, ನಮ್ಮ ಲಕ್ಕಿ, ಕನ್ನಡ ಲಕ್ಕಿ, ಕನ್ನಡ ಲಕ್ಕಿ.
ಎಲ್ಲ ಒಟ್ಟಿಗೆ ಕೊಡುವಂತೆ.
ಅದು ಯಾವ ಮರ್ತೋಗಿದೆ ಅವನಿಗೆ, ಕೇಳ್ತಾ ಇದ್ದ.
ಅದು ಸಮೃದ್ಧಿ ಹಾಕಿದ್ದೊಮ್ಮೆ. ಹ್ಮ್ ಅದು
ಹಾ,
ನಮ್ಮ ಸಾರ್ಥಕ್, ಸಾರ್ಥಕ್ ಬಂದಿದ್ದಾನೆ ನಮ್ಮ ಸಾರ್ಥಕ್.
ಹೇಳಿದ್ರು. ಇದು
ನಾನು ಕೊಂಡೋಗಿದ್ದೇನೆ ಅಂತ ಹೇಳಿದಂತೆ.
ಏ ಸಾರ್ಥಕ್,
ಅವನು ಬಂದು ಹೇಳಿದಂತೆ, ಇದು Mangalore ಗೆ ಹೋಗಿದ್ದಂತೆ ಸೌಮ್ಯತ್ತಿಗೆ.
ಸಾರ್ಥಕ್ ಇಲ್ಲಿ ನೋಡು,
ನನಗೆ
ಒಳಗೆ ಏ
ಇಲ್ಲಿ ನೋಡು,
ಹೇಳುದು ಈ ಗಾಳಿ ಮಳೆಗೆ ಎಲ್ಲಿಗೆ
ಈಗ ಒಳಗೆ ನಮ್ಮ
ಏ
Bangalore ಇಗೆ?
ಅಂಗಳ ಇದರ.
ಇಲ್ಲಿ ಬಾ ಇಕ. ಹಾ ಇಕ, ನೀನು ಯೂಟ್ಯೂಬಲ್ಲಿ ಬರ್ತೀಯ ಆಯ್ತಾ?
ನೀನು ಯಾಗ ಬಂದದ್ದ?
ಇಲ್ಲಿ ಬಾ. ಎಂತ ಮಾಡುದು? ಅದೇನು ಅದೇನು
ನಿದ್ದೆಲ್ಲ ಇದ್ದು ನಾನು.
ನಿದ್ದೆ ಆಗ್ಲಿಲ್ಲ, ನಿದ್ದೆ
ಹಾಂ,
ದಮ್ಮ ಆಡ್ತೀಯಾ?
ಅಂದದ್ದನ್ನು.
ದಮ್ಮ ಆಡ್ತೀಯಾ? ಸಾಕಾಯ್ತು ಹಾಗಾದರೆ ಮಲಗು.
ನಾನಂತೂ ನಿದ್ರೆ ಆಯ್ತು ನಿಂಗ.